ಬಾಗಲಕೋಟೆಯಲ್ಲೊಬ್ಬ ನಿವೃತ್ತ ಯೋಧನಿಗೆ ಭೂಮಿ ಸಿಗದೆ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ನಿವೃತ್ತ ಯೋಧ Shivaputrappa ಅಡಕಿ ಅವರಿಗೆ ಸೇರಬೇಕಾದ ಜಮೀನು ಕೈ ಸೇರದೆ ಪರದಾಡುತ್ತಿದ್ದಾರೆ. Shivaputrappa ಅಡಕಿ 1963ರಲ್ಲಿ ಜಮ್ಮುನ ಎಡಿ ರೆಜಿಮೆಂಟ್ನಲ್ಲಿ ಸೇನೆಗೆ ಸೇರಿದ್ರು. ನಂತರ 1965ರಲ್ಲಿ ನಡೆದಂತಹ ಭಾರತ ಪಾಕ್ ವಾರ್ನಲ್ಲೂ ಕೂಡ ಸೇವೆ ಸಲ್ಲಿಸಿದರು. ಬಾಂಗ್ಲಾ ವಿಮೋಚನಾ ವಾರ್ನಲ್ಲೂ ಕೂಡ ಇವರು ವೈರಿಗಳ ಹುಟ್ಟಡಗಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಸೇನೆಯಲ್ಲಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದ Shivaputrappa ಅಡಕಿ 1980ರಲ್ಲಿ ರಿಟೈರ್ ಆಗಿದ್ದಾರೆ. ಆದರೆ 2019 ಕಳೆದರೂ ಕೂಡ ನಿವೃತ್ತ ಯೋಧನಿಗೆ ಸಿಗಬೇಕಾದ ಭೂಮಿ ಸಿಗ್ತಿಲ್ಲ.
ಹಾಕಿದ್ದು ಒಂದು ಅರ್ಧ ಕಿಲೋಮೀಟರ್ದಾಗ ನಾವು ಉಳಿದೀವು.
ಸರ್ಕಾರ ಕೊಟ್ಟಂತಹ 4 ಎಕರೆ ಜಮೀನು ಕೂಡ ಒತ್ತುವರಿಯಾಗಿದ್ದು ಯೋಧ ಪರದಾಡ್ತಿದ್ದಾನೆ. ಮುಧೋಳ ತಾಲೂಕಿನ ಕುಳಲಿ ಗ್ರಾಮದ ಬಳಿ ಇವರಿಗೆ ಸರ್ವೆ ನಂಬರ್ 64ರಲ್ಲಿ ಸರ್ಕಾರ 4 ಎಕರೆ ಭೂಮಿ ಕೊಟ್ಟಿದೆ. ಆದರೆ ಈ ಜಮೀನು ಒತ್ತುವರಿ ಮಾಡಿಕೊಂಡಿರುವವರು ನಿವೃತ್ತ ಯೋಧನಿಗೆ ಧಮಕಿ ಹಾಕ್ತಾ ಇದ್ದಾರಂತೆ.
ಗುಜರಾತ್ಗೆ ಒಂದು ಜಾಗ ಉಳಿದ 71 72 ಅನ್ರಿ. 2 ಡಿಸೆಂಬರ್ ಶುರು ಆತದ. ರಕ್ಷಣಾ ಮಾಡಿ ಬಂದೇನೆ. ಅಕ್ನೂರು ಬ್ರಿಡ್ಜಿಗೆ ವಿಮಾನ ಕೆಡವಿದರು. 19 set, 62 set, 88 set, 31 set operate ಮಾಡಿದ್ದೆ ನಾ.
ಅಂದ್ರೆ ಅವ್ರಿಗೆ ಒಬ್ರು ನಿನ್ನೆ ಅದು ಸೋಲ್ಜರ್ಸ್ ಒಂದು ಮಾತಾಡ್ಬೇಕಾಗಿತ್ತು ಅವರು.
ಅವ್ರದ್ದು ಅಷ್ಟು ಬರೋದಿಲ್ಲ ಅಲ್ರಿ ಅವ್ರದ್ದು, ನಿಮ್ಮದೇ ಹೆಚ್ಚು ಬರೋದು.
ಹಾಂ, ಎರಡಾದ್ರೆ ಸಾಕು ಈಗ ಸದ್ಯ. ಕೋರ್ಟ್ ಆರ್ಡರ್ ಕಾಪಿ ಒಂದು ತಗೋರಿ, ನಿಮ್ಮ ಪರವಾಗಿ ಆಗೈತೆ ನಾವು.
ಇಲ್ಲಿಲ್ರಿ ಅದು ಹಾಕಿದ್ದು ಒಂದು ಅರ್ಧ ಒಂದು ಕಿಲೋಮೀಟರ್ದಾಗ ನಾವು ಉಳಿದೀವಿ.
ನಿವೃತ್ತ ಯೋಧ Shivaputrappa ಅವರಿಗೆ ಆಗಿರುವಂತಹ ಸಂಕಷ್ಟದ ದಿನಗಳಿದ್ದು, ಅವ್ರಿಗೆ ಸೇರಬೇಕಾದ ಜಮೀನು ಕೂಡ ಕೈಗೆ ಸಿಗದೆ ಪರದಾಡ್ತಿದ್ದಾರೆ.
4 65ಕ್ಕೆ
ಅವರ ಜೀವನನೇ ಮುಗಿತಾ ಬಂತು. ಆದರೆ ಅವ್ರಿಗೆ ಸಿಗಬೇಕಾದಂತಹ ನ್ಯಾಯಯುತವಾದಂತಹ ಒಂದು ಜಮೀನೇನಿದೆ ಅದು ಸಿಗ್ತಾ ಇಲ್ಲ.
ಒಂದು ಜಾಗ ಉಳಿದ 71 72 ಡಿಸೆಂಬರ್ ಶುರು ಆತದ.
ಇವರು 1963ರಲ್ಲಿ ಯೋಧರಾಗಿ ಸೇವೆಗೆ ಜಾಯ್ನ್ ಆಗಿದ್ದರು.
ಮಾಡಿ ಬಂದೇನೆ. ಅಕ್ನೂರು ಬ್ರಿಡ್ಜಿಗೆ ವಿಮಾನ ಕೆಡವಿದರು.
1965 ಇಂಡೋ ಪಾಕ್ ವಾರ್ನಲ್ಲೂ ಕೂಡ ಇವರು ಪಾಲ್ಗೊಂಡಿದ್ದರು.
88 ಸೆಟ್ ಆಪರೇಟ್ ಮಾಡಿದ್ದೆ.
ನಂತರ 1971ರ ಬಾಂಗ್ಲಾ ವಿಮೋಚನಾ ವಾರ್ನಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದರು.
ನಿಮ್ಮದೇ ಹೆಚ್ಚು.
17 ವರ್ಷ ಸೇವೆ ಸಲ್ಲಿಸಿ ರಿಟೈರ್ ಆಗಿದ್ದರು. ಆದರೆ ಈಗ ಅವ್ರಿಗೆ ಸಿಗಬೇಕಾದ ಜಮೀನು ಸಿಗ್ತಾ ಇಲ್ಲ. ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ದ 4 ಎಕರೆ ಭೂಮಿಯನ್ನು ದುಷ್ಟರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೇಳಿದ್ರೆ ಅವರಿಗೆ ಧಮಕಿ ಹಾಕ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಮಾತಾಡೋಕೆ ಸ್ವತಃ ನಿವೃತ್ತ ಯೋಧ Shivaputrappa ಅವರು ಸಂಪರ್ಕದಲ್ಲಿದ್ದಾರೆ. Shivaputrappa ಅವರೇ, ಏನು ಸಮಸ್ಯೆ ಆಗಿದೆ ಅಂತ ಅಲ್ಲಿ
ಹೇಳಿ ಸರ್.
ಏನು ಸಮಸ್ಯೆ ಆಗಿದೆ ಭೂಮಿ ವಿಚಾರದಲ್ಲಿ?
ಸರ್, ನನಗೆ ಭೂಮಿ ವಿಚಾರದಲ್ಲಿ ಸರ್ಕಾರದಿಂದ ಅನ್ಯಾಯ ಆಗೈತೆ ಸರ್. ಮುಖ್ಯವಾಗಿ ತಹಸೀಲ್ದಾರದಿಂದ ಸರ್.
ಆಹಾ,
ತಹಸೀಲ್ದಾರ್
ಹೇಳಿ ಹೇಳಿ ಹೇಳಿ, ಏನಾಗಿದೆ ಅಂತ ಹೇಳಿ.
ಇಂದ ಅನ್ಯಾಯ ಆಗೈತೆ ಸರ್.
Shivaputrappa ಅವರೇ ಹೇಳಿ, ಕೇಳಿಸ್ತಾ ಇದೆ, ಏನು ಸಮಸ್ಯೆ ಆಗಿದೆ ನಿಮ್ಮ ಭೂಮಿ ವಿಚಾರದಲ್ಲಿ ಅಂತ?
ನಂದು ಜಮೀನು ಬಗ್ಗೆ ಸರ್ಕಾರ ಜಮೀನು ಕೊಡಲಿಲ್ಲ, ಕೋರ್ಟ್ನಿಂದ ಆದೇಶ ತಂದ್ರಿ 16ನೇ ಇಸ್ವಿಗೆ.
ಆಹಾ
16ನೇ ಇಸ್ವಿ ತಂದರು ಅವರು ಕೊಡಲಿಲ್ಲ. 16 ಹೊತ್ತು, 17 ಹೊತ್ತು, 18 ರೇಟ್ ಹಾಕೀನಿ. ರೇಟ್ ಬಂದರೂ ಕೊಡಲಿಲ್ಲ 3 ವರ್ಷ.
ಹಾಂ
ಆ ನಂತರ ರಿಕ್ವೆಸ್ಟ್ ಮಾಡ್ಕೊಂಡು ಮುಂದೆ ಕಂಡಕ್ಟ್ ಕೋರ್ಟ್ ಬರ್ತೈತೆ ಅಂದಗಳಿಗೆ ಅವರು ಇಂಥದ್ದು ಒಂದು ಒಬ್ಬರು ಸಾಗು ಮಾಡುವುದು ಹೊಲ ಅವರು ಭಾಳ ವರ್ಷದಿಂದ ತಿಂದ ಇವರ ಲಂಚ ತಿಂದ ಅದನ್ನು ಸಾಗು ಮಾಡಿದ್ದನ್ನು ನನಗೆ ಕೊಟ್ಟರು ಸರ್.
ಸರಿ, ಆ ಜಮೀನು ನಿಮಗೆ ಯಾಕೆ ಈಗ ಸಿಗ್ತಾ ಇಲ್ಲ? ಯಾರೋ ಒತ್ತುವರಿ ಮಾಡಿದ್ದಾರೆ?
ಅದು ನಿರ್ಮಲಾ ಬೆಳಗಲಿ ಅಂತ ಹೆಣ್ಮಗಳ SB ಹೆಂಡತಿ,
ಆಹಾ,
ಸತ್ತಾನ SB.
ಅದೆಂಗೆ ಈಗ ಮುಂಚೆ ಅದು ಹೆಂಗೆ ಪ್ರಾಬ್ಲಮ್ ಏನೀಗ? ಅವ್ರು ಹೆಂಗೆ ನಿಮ್ಮ ಜಾಗ ಒತ್ತುವರಿ ಮಾಡ್ಕೊಳಕ್ಕಾಗತ್ತೆ?
ಪ್ರಾಬ್ಲಮ್ ಏನಿಲ್ಲ ಅಂದ್ರೆ ತಹಸೀಲ್ದಾರ ಎಲ್ಲ ಇವರೆಲ್ಲರೂ ಅವರಿಂದ ಸಗಣ ತಿಂದ ಅವ್ರಿಗೆ ಸಾಗು ಮಾಡಿದ್ರು ಸರ್. ಇಲ್ಲಿ ಹೇಳೋರು ಕೇಳೋರು ಇಲ್ಲ ಸರ್.
ಎಸ್, ಒಂದು ನಿಮಿಷ ಹಾಗೇ ರೀ Shivaputrappa ಅವರೇ, ಹಾಗೇ ರೀ, ಒಂದು ನಿಮಿಷ ಹಾಗೇ ರೀ.
ಇಲ್ಲಿ ಹೇಳೋ
ಈಗ ಜಿಲ್ಲಾಧಿಕಾರಿ ರಾಮಚಂದ್ರನ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ರಾಮಚಂದ್ರನ್ ಅವರೇ, ಇಲ್ಲಿ ನಿವೃತ್ತ ಯೋಧ Shivaputrappa ಅವರು ಹೇಳ್ತಾ ಇರುವಂಥದ್ದು, 4 ಎಕರೆ ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ರು ಕೂಡ ಬಹಳ ಒದ್ದಾಡಿ ಒದ್ದಾಡಿ ಅದಕ್ಕೆ ಕಡೆಗೂ ಕೊಟ್ಟರು. ಆದರೆ ಈಗ ಅದನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಬೇರೆಯವರು, ಕೇಳಿದ್ರೆ ಧಮಕಿ ಹಾಕ್ತಿದ್ದಾರೆ ಅಂತ, ಯಾರು ಸಹಾಯ ಮಾಡ್ತಿದ್ದಾರೆ ನನಗೆ ಅಂತ ಅವ್ರು ಹೇಳ್ತಿದ್ದಾರೆ. ತಮ್ಮ ಗಮನಕ್ಕೆ ಇದು ಬಂದಿದ್ಯಾ?
ಶಿವಪುತ್ರನಪ್ಪ ಯಾವ ತಾಲೂಕಿನವರು?
Shivaputrappa ಅವರೇ ಇದ್ದಾರೆ, ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ ಅವರು. Shivaputrappa ಅವರೇ, DC ಅವರಿದ್ದಾರೆ, ತಾವು ಮಾತಾಡ್ಬೋದು, ತಮ್ಮ ಸಮಸ್ಯೆ ಹೇಳ್ಕೋಬಹುದು,
ಹಾಂ ಹೇಳ್ತೇನೆ ಸರ್.
ಮಾತಾಡಿ ಅವ್ರ ಹತ್ರ.
ಹಾಂ, ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ಶಿವಪುತ್ರ ಅವರೇ, ಹೇಳ್ರಿ, ಯಾವ ತಾಲೂಕಿನವರು?
ಹಲೋ ಹಲೋ,
ಕೇಳಿಸ್ತಾ ಇದೆಯಪ್ಪ?
DC ಸಾಹೇಬ್ರ ಉತ್ತರ ಕೊಡುವಾರಿ.
ಹಲೋ,
ಹಲೋ,
Shivaputrappa ಅವರೇ, DC ಸಾಹೇಬ್ರಿದ್ದಾರೆ, ತಾವು ಅವ್ರ ಹತ್ರ ಮಾತಾಡಿ ಏನ್ ಸಮಸ್ಯೆ ಅಂತ ಹೇಳಿ.
ಮಾತಾಡ್ತೀನಿ. ನಮಸ್ಕಾರ ಸಾಹೇಬ್ರ,
ತೊಂದರೆ ಇಲ್ಲ, ನೀವಾದ್ರೂ ಹೇಳಿ ಯಾವ ತಾಲೂಕು ಅಂತ ಹೇಳಿ, ಇಲ್ಲಾಂದ್ರೆ ಅವರನ್ನ ನಮ್ಮ ಕಚೇರಿಗೆ ಬಂದು ಭೇಟಿಯಾಗಿ ನಾನು ಯಾವ ಕೇಳಿದಾರೋ ಅವರನ್ನು ವಿಚಾರ
DC ಸಾಹೇಬ್ರ ನಮಸ್ಕಾರ. ಅದು ನನಗೆ 12 ವರ್ಷ, ಹಾಂ 12 ವರ್ಷ ಆತು ನಾನು ಜಮೀನು ಸಿಗ್ಬಾರ್ದು. ಹಾಂ ಸರ್, ಹೇಳಿ ಸರ್.
ಮಾಡಿ ತಲುಪಬೇಕಾಗಿರುವುದು ಸರ್ಕಾರದ ಜವಾಬ್ದಾರಿ.
ಹಲೋ,
ನಾವು ಯಾರು encroachment ಮಾಡಿದ್ದಾರೆ, ಏನಾಗಿದೆ ಅಂತ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ತೇವೆ.
ಎಸ್, ಈಗ thank you Ramachandrappa ಅವರೇ. ಇಲ್ಲಿ Shivaputrappa ಅವರೇ, DC ಹೇಳಿದ್ದಾರೆ. Shivaputrappa ಅವರು ಕೇಳಿಸ್ತಾ ಇದೆಯಾ?
ಹ್ಞೂ ಕೇಳ್ತೈತ್ರಿ ಸರ್, ಹೇಳಿ.
DC ಹೇಳಿದ್ದಾರೆ ನಮ್ಮ ಆಫೀಸಿಗೆ ಬನ್ನಿ, ನನಗೆ ಗಮನಕ್ಕೆ ಬಂದಿದೆಯಲ್ಲ ಈಗ ಆಫೀಸಿಗೆ ಬನ್ನಿ, ಅದನ್ನ ಏನೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ,
ತಾವು ಇವತ್ತೇ ಹೋಗಿ ಅವ್ರ ಹತ್ರ,
ಓಕೆ ಸರ್, ನಮಸ್ಕಾರ ಸರ್. ಓಕೆ
ಅವ್ರಿಗೆ ಹೋಗಿ ನಿಮ್ಮ ಸಮಸ್ಯೆನ ನೀಟಾಗಿ ವಿವರಿಸಿ.
ಓಕೆ ಸರ್, ನಮಸ್ಕಾರ ಸರ್.
DC ಅವ್ರ ಗಮನಕ್ಕೆ ಈಗ ಬಂದಿದೆಯಲ್ಲ ಈಗ Tv9 ಮೂಲಕ, ತಾವೀಗ ಹೋಗಿ DC ಆಫೀಸ್ಗೆ ತಮ್ಮ ಸಮಸ್ಯೆನ ಹೇಳ್ಕೊಳ್ಳಿ, ಸೊಲ್ಯೂಷನ್ ಸಿಗುತ್ತೆ ಅಂತ ಮತ್ತೆ ನೋಡಿದ್ರೆ ಆಯಿತು.
ಹಾಂ ಸರ್, ಓಕೆ, ಹೇಳ್ತೀನಿ ಸರ್.
ಆಯ್ತಾ?
ಓಕೆ.
ಧನ್ಯವಾದ Shivaputrappa ಅವರೇ.